ಮಂತ್ರಿಗಳು ಸೊ ಈ ಒಂದು ಕಾರ್ಯಕ್ರಮದಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಕೂಡ ಸ್ವಾಗತವನ್ನು ಬಯಸುತ್ತಿದ್ದಾರೆ. ಡಾಕ್ಟರ್ AV Narayanaswamy sir ಅವರು, ಅಧಿಕಾರಿಗಳು, ಕೋಲಾರ.
ಕ್ಯಾಲನೂರು ಗ್ರಾಮ ಪಂಚಾಯತಿ ಸದಸ್ಯರು ಮೇಲೆ ಬರಬೇಕು. ಎಲ್ಲಿ ಏರ್ಟೆಲ್ ಮಂಜು ಅವರು, ಗ್ರಾಮ ಪಂಚಾಯತ್ ಸದಸ್ಯರು ಯಾರಿದ್ದೀರಾ ಅವ್ರು ಮಾತ್ರ ಕ್ಯಾಲನೂರು ಗ್ರಾಮ ಪಂಚಾಯತ್ ಸದಸ್ಯರು ವೇದಿಕೆಗೆ ಬರಬೇಕು. ಎಲ್ಲ ಗ್ರಾಮ ಪಂಚಾಯತಿ, ಕ್ಯಾಲನೂರು ಗ್ರಾಮ ಪಂಚಾಯತ್ ಸದಸ್ಯರೆಲ್ಲ ವೇದಿಕೆ. ಗ್ರಾಮ ಪಂಚಾಯತ್ ಸದಸ್ಯರು ಯಾರಿದ್ದಾರೆ ಅವರಿಗೆ ಸ್ವಲ್ಪ ಸ್ಥಳಾವಕಾಶ ಮಾಡಿಕೊಡಿ, ಹಿಂದೆ ಕೂತಿರೋರು. ಶಾಮಿಯಾನ ಅವರು ಇನ್ನೊಂದು ಮೇಲೆ ಕೊಡಬೇಕು. 4 ಚೇರು.
ಎಲ್ಲರಿಗೂ ನಮಸ್ಕಾರ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಕ್ಯಾಲನೂರು. ಸೊ ಇವರುಗಳ ಕಟ್ಟಡದ ಒಂದು ಶಂಕುಸ್ಥಾಪನೆ ಹಾಗೂ ವಸತಿ ಗೃಹ.